ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾರಾದ್ರೂ ಯಾವುದೇ ಒಂದು ಪೂಜೆ ಮಾಡಿದ್ರು, ಒಂದು ವ್ರತವನ್ನ ಮಾಡಿದ್ರು, ಒಂದು ಹೋಮವನ್ನ ಮಾಡಿದ್ರು ಒಳ್ಳೇದಾಗ್ಬೇಕು ಅಂತ ಬಯಸ್ತಾರೆ. ಅದು ಎಷ್ಟೊಂದು ಪೂಜೆ ಮಾಡಿ ಏನೆಲ್ಲ ಮಾಡ್ತಾ ಇದ್ರು ಒಳ್ಳೇದಾಗ್ತಾ ಇಲ್ಲ, ಎಷ್ಟೊಂದು ಖರ್ಚಾಗ್ತಾ ಇದೆ, ಬರೀ ಕಷ್ಟನೇ ಅನುಭವಿಸ್ತಾ ಇದೀವಿ ಅಂತ ಯಾರಾದ್ರೂ ಹೇಳ್ತಾ ಇದ್ರೆ ಅವ್ರು ಸರಿಯಾದ ಸಮಯದಲ್ಲಿ, ಆ ಲಗ್ನದಲ್ಲಿ ಅಥವಾ ಅಂತ ವಿಶೇಷವಾದ ದಿನಗಳಲ್ಲಿ ಅವ್ರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅನ್ನೋದು ಅವ್ರು ತಿಳ್ಕೊಳ್ಬೇಕಾಗುತ್ತೆ. ಈ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ, 8ನೇ ತಾರೀಕು 8ನೇ ತಿಂಗಳು 2025 ಶುಕ್ರವಾರ, ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು, ತುಂಬಾ ಒಳ್ಳೆಯ ಯೋಗಗಳು ಬಂದಿರ್ತಕ್ಕಂಥದ್ದು, ಒಂದು ಅದೃಷ್ಟ ಯೋಗ ಅಂತ ಹೇಳ್ಬೋದು, ಒಂದು ಆಯುಷ್ಯ ಯೋಗ ಬಂದಿರ್ತಕ್ಕಂಥದ್ದು, ಒಂದು ಪ್ರೀತಿ ಯೋಗ ಬಂದಿರ್ತಕ್ಕಂಥದ್ದು, ಎಲ್ಲಾ ರೀತಿಯ ಯೋಗಗಳನ್ನ ತಗೊಂಡ್ ಬಂದಿರ್ತಕ್ಕಂಥ ಈ ಒಂದು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರೂ ಸಹ ಸರಳವಾಗಿ ಪ್ರೀತಿಯಿಂದ ಆಚರಣೆ ಮಾಡಿ, ಯಾವುದೇ ರೀತಿಯ ಕೊಂಕು, ವ್ಯಂಗ್ಯ ಅಥವಾ ಕಪಟ, ಮೋಸ, ಸುಳ್ಳು, ಇನ್ನೊಬ್ಬನ ಆಡ್ಕೊಳ್ತಕ್ಕಂಥದ್ದು, ಜಗಳ ಮಾಡ್ತಕ್ಕಂಥದ್ದು ಯಾವುದನ್ನು ಮಾಡದೇ ಇದ್ರೆ ಇಂತಹ ಯೋಗಗಳ ಫಲವನ್ನ ಪಡಿಬೋದು. ಇನ್ನು ಪೂಜೆ ಮಾಡ್ಬೇಕಾದ್ರೂ ಸಹ ಒಂದು ಲಗ್ನ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು, ಅಂದ್ರೆ ಸಮಯ ಅಂತ ನಿಗದಿ ಆಗಿರುತ್ತೆ. ಅಂತಹ ಸಮಯವನ್ನ ನೋಡ್ಕೊಂಡು ಮಾಡಿದಾಗ್ಲೂ ಸಹ ಅಧಿಕ ಲಾಭ ಬರುತ್ತೆ. ಎಷ್ಟೊಂದ್ ಜನ ಪೂಜೆ ಮಾಡುವಾಗ ನಮ್ಗೆ ಎಷ್ಟೊಂದು ಕೋರಿಕೆಗಳಿರುತ್ತೆ, ಆ ಕೋರಿಕೆಗಳನ್ನೆಲ್ಲವನ್ನು ಸಹ ಸಿದ್ಧಿಸುವಂತ ಆಗುವಂತ ಒಂದು ಪುಣ್ಯ ಸಮಯ ಅದಾಗಿರುತ್ತೆ. ಅಂತಹ ಒಂದು ಸಮಯದಲ್ಲಿ ಪೂಜೆಯನ್ನ ಮಾಡಿದಾಗ ಅಧಿಕ ಫಲವನ್ನ ಪಡ್ಕೊಳ್ಬೋದು. ಮತ್ತೆ ಎಲ್ಲರೂ ಪೂಜೆ ಮಾಡ್ತಕ್ಕಂಥದ್ದು ಏನಕ್ಕೆ? ಆ ಕೋರಿಕೆ ನೆರವೇರ್ಲಿ, ಯಾರೋ ಒಂದು ಒಂದು ಉಪಯೋಗ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇರ್ತಾರೆ. ಅಂದ್ರೆ ಒಂದು ಜಮೀನ್ ತಗೊಂತಾರೆ, ಒಂದ್ ಸೈಟ್ ತಗೊಳ್ಬೇಕು, ಒಂದ್ ಮನೆ ಖರೀದಿ ಮಾಡ್ಬೇಕು, ಒಂದು ವಾಹನ ಖರೀದಿ ಮಾಡ್ಬೇಕು, ಒಂದು ವಜ್ರ ಅಥವಾ ಚಿನ್ನ ಬೆಳ್ಳಿ ಏನೋ ತಗೊಳ್ಬೇಕು ಅಂತ ಇರ್ತಾರೆ. ಅಥವಾ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಆಗ್ಬೇಕು, ಉದ್ಯೋಗದಲ್ಲಿ ಪ್ರಗತಿ ಆಗ್ಬೇಕು, ಏನೋ ಕೆಲಸ ಸಿಗ್ಬೇಕು, ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು, ಇದೆಲ್ಲ ಯೋಚನೆಯಿಂದಾನೇ ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇರ್ತಾರೆ. ಯಾಕಂದ್ರೆ ದುಡ್ಡು ಅನ್ನೋದು ಒಂದು ಗೌರವ, ಒಂದು ಪ್ರತಿಷ್ಠೆ. ದುಡ್ಡಿಲ್ಲ ಅಂತಂದ್ರೆ ಏನೂ ಮಾಡಕ್ಕಾಗೋದಿಲ್ಲ. ಹಾಗಾಗಿ ಆ ದುಡ್ಡನ್ನ ಗಳಿಸಬೇಕು, ನಷ್ಟ ಉಂಟಾಗ್ಬಾರ್ದು ಅನ್ನೋದಾದ ಇಂತಹ ಒಂದು ಸಮಯವನ್ನ, ಸಂದರ್ಭಗಳನ್ನ, ಇಂತಹ ಒಂದು ತಿಥಿ ನಕ್ಷತ್ರಗಳನ್ನ, ಯೋಗ ಕರಣಗಳನ್ನೆಲ್ಲವನ್ನು ಸಹ ಎಲ್ಲರೂ ಪಡ್ಕೊಳ್ಬೇಕಂತ ಅಂತ ವಿಶೇಷವಾದದ್ದು ಈ ಒಂದು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲ ದುರಾದೃಷ್ಟವನ್ನ ದೂರ ಮಾಡ್ತಕ್ಕಂಥದ್ದು, ಎಲ್ಲವನ್ನ ಸಿದ್ಧಿಸ್ಕೊಳ್ಬೋದು, ಅಷ್ಟೈಶ್ವರವನ್ನ ಪಡ್ಕೊಳ್ಬೋದು, ಮಹಾಲಕ್ಷ್ಮಿಯನ್ನ ಒಲಿಸ್ಕೊಳ್ಬೋದು. ನೋಡಿ, ಶುಕ್ರವಾರದಲ್ಲಿ ರಾಹುಕಾಲ ಬೆಳಗ್ಗೆ 10:30ರಿಂದ ಇರುತ್ತೆ ಅಂತ ಎಲ್ಲರೂ ಒಪ್ಕೊಳ್ತಾರೆ. ಆದ್ರೆ 10:50ರಿಂದ 12:25ವರೆಗೂ ರಾಹುಕಾಲ ಇರುತ್ತೆ, ಅದನ್ನ ಬೀಳ್ಬೇಕಾಗುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಬಾರ್ದು. ಹಾಗೆ ಯಮಗಂಡ ಕಾಲ, ಗುಳಿ ಕಾಲ ಇದೆಲ್ಲ ಇರುತ್ತೆ. ಆ ಸಮಯಗಳನ್ನ ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದು ತುಂಬಾ ವಿಶೇಷವಾದ ಫಲ ಕೊಡ್ತಕ್ಕಂಥದ್ದು. ಅಂದ್ರೆ ರಾತ್ರಿ ಎಲ್ಲ ಅಣಿ ಮಾಡಿಟ್ಕೊಂಡು ಬೆಳಗ್ಗೆ ಎದ್ದು ಪೂಜೆಯನ್ನ ಮಾಡ್ತೀವಿ ಮಾಡ್ಬೇಕಾ ಅನ್ನೋದಾದ್ರೆ ಇಲ್ಲ, ಬೆಳಗ್ಗಿನ ಜಾವದಲ್ಲಿ ಒಂದ್ 2:30 ಗಂಟೆಗೆ ಎದ್ದು ಎಲ್ಲವನ್ನ ಹಣಿ ಮಾಡ್ಕೊಂಡು ಬೇರೆ ಎಲ್ಲ ಕೆಲವೊಂದನ್ನೆಲ್ಲ ಬೇಕಾಗಿದ್ದೆಲ್ಲವನ್ನ ಜೋಡಿಸಿ ಇಟ್ಕೊಂಡಿದ್ರೆ ತುಂಬಾ ಅನುಕೂಲ ಆಗ್ಬಿಡುತ್ತೆ.
ಮತ್ತೆ ತುಂಬಾ ಕಷ್ಟ ಪಟ್ಕೊಂಡು ಬೇಜಾರು ಮಾಡ್ಕೊಂಡು ಮಾಡೋದೇನು ಬೇಡ. ತುಂಬಾ ವಿಶೇಷವಾಗಿ ಮಾಡ್ತಕ್ಕಂಥ ಇವರ ಮಹಾಲಕ್ಷ್ಮಿ ಹಬ್ಬವನ್ನ ಯಾತಕ್ಕೋಸ್ಕರ? ದುಡ್ಡಿಗೋಸ್ಕರ, ಸಂಪತ್ತಿಗೋಸ್ಕರ, ಐಶ್ವರ್ಯಗೋಸ್ಕರ, ಆರೋಗ್ಯಕ್ಕೋಸ್ಕರ ಮಾಡ್ತಾರೆ. ಅಷ್ಟೈಶ್ವರ್ಯ ಬರ್ಬೇಕು, ಅಷ್ಟಲಕ್ಷ್ಮಿಯರು ಮನೇಲಿ ಇದ್ದು ಎಲ್ಲವನ್ನೂ ಒಳ್ಳೇದು ಮಾಡ್ಬೇಕು, ಸಂತಾನ ಆಗ್ಬೇಕು, ವಿದ್ಯಾಭ್ಯಾಸ ಇರ್ಬೇಕು, ಏಳಿಗೆ ಆಗ್ಬೇಕು, ಎಲ್ಲ ಕಂಡ ಕನಸುಗಳೆಲ್ಲವೂ ಸಹ ನನಸಾಗ್ಬೇಕು. ಹಾಗಾಗಿ ಈ ವಿಶೇಷ ದಿನದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ 4:30ರಿಂದ 5:30 ಒಳಗಡೆ ಅಥವಾ 6 ಗಂಟೆ ಒಳಗಡೆ ಪೂಜೆಯನ್ನ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯ ಒಂದು ಫಲ ಸಿಗ್ತಕ್ಕಂಥದ್ದು. ಮೊದಲಿಗೆ ಮಾಡ್ಬೇಕಾಗಿರ್ತಕ್ಕಂಥದ್ದು ತುಳಸಿ ಪೂಜೆ, ಹೊಸಲಿನ ಪೂಜೆ ಮಾಡ್ಕೊಂಡು, ಗಂಗಾ ಪೂಜೆ ಮಾಡ್ಕೊಂಡು, ಗಣೇಶನನ್ನ ಆರಾಧನೆ ಮಾಡ್ಕೊಂಡು, ಮನೆ ದೇವರನ್ನ ಆರಾಧನೆ ಮಾಡ್ಕೊಂಡು, ನಂತರ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಇದೆಲ್ಲವನ್ನು ಮಾಡ್ತಾನೆ ಮಾಡ್ಕೊಳ್ಬೇಕು, ಯಾವುದನ್ನು ಬಿಡಬಾರ್ದು. ಸುಮ್ನೆ ಫೋಟೋ ಇಡೋರು ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಅಂದ್ರೆ ಮಾಡಬಹುದು, ಅಥವಾ ನಾವು ವ್ರತ ಮಾಡ್ತೀವಿ, ಕಳಶವನ್ನ ಇಡ್ತೀವಿ, ಸೀರೆಯನ್ನು ಉಡಿಸ್ತೀವಿ ಅಂತ ಅನ್ನೋದಾದ್ರೆ ವ್ರತದ ರೂಪದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ವ್ರತದ ರೂಪದಲ್ಲಿ ಅಂತಂದಾಗ ಈ ರೀತಿ ವ್ರತದ ಪುಸ್ತಕ ಸಿಗುತ್ತೆ. ಇದರ ಪುಸ್ತಕದಲ್ಲಿ ಪ್ರತಿಯೊಂದು ಬರ್ದಿರ್ತಾರೆ, ಪ್ರತಿಯೊಂದು ತಿಳಿಸ್ಕೊಟ್ಟಿರ್ತಾರೆ. ಆ ರೀತಿನೇ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನ ವ್ರತವನ್ನ ಹೇಗ್ ಮಾಡ್ಕೊಳ್ಬೇಕು ಅನ್ನೋದೆಲ್ಲವನ್ನ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಮತ್ತೆ ವಿಸರ್ಜನೆ ಮಾಡೋವರೆಗೂ ಎಲ್ಲಾ ರೀತಿ ಕೊಟ್ಟಿರ್ತಾರೆ, ಮತ್ತೆ ಕಥೆಯನ್ನ ಕೊಟ್ಟಿರ್ತಾರೆ, ಹಾಗೆ ಅಷ್ಟೋತ್ತರವನ್ನು ಸಹ ಕೊಟ್ಟಿರ್ತಾರೆ. ಈ ಒಂದು ಪುಸ್ತಕವನ್ನ ತಗೊಂಡು ಇದರಂತೆ ವ್ರತವನ್ನ ಮಾಡಿ ತಾಯಿಯ ಕೃಪೆಗೆ ಒಳಗಾಗಿ, ಇಲ್ಲ ನಾವು ಫೋಟೋವನ್ನ ಇಟ್ಟು ಪೂಜೆ ಮಾಡ್ತೀವಿ ವ್ರತ ಮಾಡಲ್ಲ ಅನ್ನೋರು ಸಹ ಸರಳವಾಗಿ ಪೂಜೆಯನ್ನ ಮಾಡ್ಕೊಳ್ಬೇಕು. ಒಟ್ಟಿನಲ್ಲಿ ಏನೇ ಮಾಡಿದ್ರು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಅನ್ನೋದು ತುಂಬಾ ಶಕ್ತಿಯುತವಾಗಿರ್ತಕ್ಕಂಥದ್ದು. ಸಂಕಲ್ಪಕ್ಕೆ ಶಕ್ತಿ ಜಾಸ್ತಿ ಇರ್ತಕ್ಕಂಥದ್ದು. ಏನೇ ಕೋರಿಕೆ ಇದ್ರು ಅಕ್ಷತೆಯನ್ನ ಹೂವನ್ನ ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಈ ಒಂದು ಸಂಕಲ್ಪ ಮಾಡ್ಕೊಳ್ತಕ್ಕಂಥದ್ದು ಒಂದು ವಿಡಿಯೋವನ್ನ ನಾವು ಮೊದಲೇ ಮಾಡಿದ್ದೀವಿ, ಅದನ್ನ ನೋಡಿ. ಹಾಗೆ ಅಷ್ಟೋತ್ತರ ಇದೆ, ಮಹಾಲಕ್ಷ್ಮಿ ಅಷ್ಟೋತ್ತರ, ಆ ವಿಡಿಯೋವನ್ನು ನೋಡಿ. ಬೇರೆ ಬೇರೆ ವಿಚಾರಗಳಲ್ಲಿ ಮಹಾಲಕ್ಷ್ಮಿಯ ಒಂದು ವಿಚಾರವನ್ನ, ಹಬ್ಬದ ವಿಚಾರವನ್ನ ಎಲ್ಲವನ್ನು ಸಹ ಬೇರೆ ಬೇರೆ ವಿಡಿಯೋಗಳಲ್ಲಿ ಮಾಡಿದ್ವಿ. ಅದನ್ನೆಲ್ಲವನ್ನ ನೋಡ್ತಾ ಅರ್ಥೈಸಿಕೊಂಡು ಸರಳವಾಗಿ ಮಾಡಿ ತುಂಬಾ ಒಳ್ಳೆಯ ಫಲವನ್ನು ಪಡ್ಕೊಳ್ಳಿ. ಇನ್ನು ಮಧ್ಯಾಹ್ನದಲ್ಲಿ 12:25ರಿಂದ 1 ಗಂಟೆಗೆ ಒಳ್ಳೆಯ ಲಗ್ನ ಇರೋದ್ರಿಂದ ಆ ಸಮಯದಲ್ಲೂ ಸಹ ಪೂಜೆಯನ್ನ ಮಾಡ್ಕೊಳ್ಬೋದು. ಇನ್ನು ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲೂ ಸಹ ಪೂಜೆಯನ್ನ ಮಾಡ್ಕೊಳ್ಬೋದು. ಒಂದು ಸಮಯದಲ್ಲಿ ಆಗ್ಲಿಲ್ಲ ಅಂತಂದ್ರೆ ಇನ್ನೊಂದು ಸಮಯದಲ್ಲಿ ಬಿಡುವು ಸಾಕಷ್ಟು ಸಮಯ ಸಿಕ್ಕುತ್ತೆ. ಆ ಒಂದು ಸಮಯದಲ್ಲಿ ಈ ಪೂಜೆಗಳನ್ನ ಮಾಡ್ಕೊಳ್ಬೋದು. ಇಲ್ಲ ನಾವು ಬೆಳಗ್ಗೆನೆ ಮಾಡ್ತೀವಿ ಅನ್ನೋದಾದ್ರೆ ಖಂಡಿತ ಮಾಡ್ಕೊಳ್ಬಹುದು. ಇದೆಲ್ಲವೂ ಸಹ ಒಂದು ಕೆಟ್ಟ ಒಂದು ದುರಾದೃಷ್ಟವನ್ನ, ಎಷ್ಟೋ ಜನ್ಮ ಜನ್ಮದಿಂದ ಬಂದಿರ್ತಕ್ಕಂತಹ ಹಣದ ಒಂದು ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡುತ್ತೆ. ಎಷ್ಟೊಂದು ಜನ ಜೀವನದಲ್ಲಿ ನೊಂದುಕೊಳ್ತಾ ಇರ್ತಾರೆ, ಏನೋ ಒಂದು ಮಾಡಕ್ ಹೋಗ್ತಾರೆ, ಎಲ್ಲವನ್ನ ಕಳ್ಕೊಳ್ತಾ ಇರ್ತಾರೆ. ಇಂಥದ್ದೆಲ್ಲವನ್ನ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಈ ವರ್ಷನಾದ್ರೂ ನಾವು ಒಳ್ಳೇದ ಪಡ್ಕೊಳ್ಬೇಕು, ಒಳ್ಳೇದ್ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ. ಯಾಕಂದ್ರೆ ಮನೆಯಲ್ಲಿ ಎಷ್ಟೊಂದ್ ಜನ ಇರ್ತಾರೆ, ಒಬ್ಬೊಬ್ರು ಒಂದೊಂದು ಒಳ್ಳೇದಾಗ್ಬೇಕು. ಎಲ್ಲರೂ ಸಹ ಸಂಕಲ್ಪವನ್ನು ಮಾಡ್ಕೊಂಡು ಮಾಡಿ ತುಂಬಾ ಅದ್ಭುತವಾದ ಫಲವನ್ನ ಪಡ್ಕೊಳ್ಬೋದು. ಎಲ್ಲರೂ ಒಳ್ಳೇದಾಗ್ಬೇಕು ಅಂತಾನೆ ಬಯಸ್ತಾ ಇರೋದ್ರಿಂದ ದುಡ್ಡು ನಮಗೆ ಫಲವನ್ನ ಕೊಡುತ್ತೆ, ಧೈರ್ಯವನ್ನ ಕೊಡುತ್ತೆ, ಹಾಗೆ ಒಂದು ಗೌರವವನ್ನ ಕೊಡುತ್ತೆ. ದುಡ್ಡಿಲ್ಲ ಅಂದ್ರೆ ಏನೂ ಮಾಡಕ್ಕಾಗಲ್ಲ. ಅಂಥದ್ದೆಲ್ಲವನ್ನು ಕೊಡ್ತಕ್ಕಂಥದ್ದು ಈ ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿಯ ಆರಾಧನೆಯಿಂದ. ಹಾಗೆ ಇಂತಹ ಒಂದು ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿಯ ಆರಾಧನೆಯನ್ನ ಮಾಡ್ತಾ ವಿಸರ್ಜನೆಯನ್ನ ಮಾಡುವಾಗ ಆರತಿಯನ್ನು ತಪ್ಪದೇ ಮಾಡ್ಬೇಕಾಗುತ್ತೆ.
ಆರತಿಯನ್ನ ಮಾಡಿ ಆಕೆಗೆ ಮಡಲಕ್ಕಿಯನ್ನ ತುಂಬಿಸಿ ಮುತ್ತೈದರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ನಂತರ ವಿಸರ್ಜನೆ ಮಾಡ್ಬೇಕಾಗುತ್ತೆ. ಇದು ಯಾವುದನ್ನು ಸಹ ತಪ್ಪಿಸಬಾರ್ದು. ಇದೆಲ್ಲವನ್ನು ವಿಶೇಷವಾಗಿ ಸರಳವಾಗಿ ಮಾಡಿ ಒಂದಿಬ್ಬರು ಮೂರು ಜನಕ್ಕಾದ್ರೂ ಪೂಜೆ ಮಾಡಿದ್ಮೇಲೆ ಅರಿಶಿನ ಕುಂಕುಮ ಕೊಟ್ಟು ನಂತರ ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡಬಹುದು. ಅದೇ ಇದೆಲ್ಲವೂ ತುಂಬಾ ಪ್ರೀತಿಯಿಂದ ಮಾಡಿ ಯಾವುದೇ ಕಾರಣಕ್ಕೂ ಹಬ್ಬವನ್ನ ಮಾಡುವಾಗ, ವ್ರತವನ್ನ ಮಾಡುವಾಗ ಜಗಳ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ದುಷ್ಟ ಬುದ್ಧಿಗಳನ್ನ ತೋರಿಸ್ತಕ್ಕಂಥದ್ದು, ವ್ಯಂಗ್ಯವಾದ ಮಾತುಗಳಾಡೋದು, ಇನ್ನೊಬ್ಬರಿಗೆ ತಮಾಷೆ ಮಾಡಿ ಆಡ್ಕೊಳ್ತಕ್ಕಂಥದ್ದು, ಅಥವಾ ತಮ್ಮ ತಾವೇ ಅನ್ನೋ ತರ ರೀತಿಯಲ್ಲಿ ಒಣಜಂಬದಲ್ಲಿ ಮಾತಾಡ್ತಕ್ಕಂಥದ್ದು ಯಾವುದನ್ನು ಮಾಡಬಾರ್ದು. ಇನ್ನೊಬ್ಬರಿಗೆ ನೋವು ಕೊಟ್ಟು ಕೀಳರಿಮೆಯಿಂದ ಬಳಲೋ ರೀತಿಯನ್ನು ಮಾಡಿ ನಾವು ಹಬ್ಬ ಮಾಡ್ತೀವಿ, ದೇವರನ್ನ ಒಲಿಸ್ಕೊಳ್ತೀವಿ ಅಂದ್ರೆ ಸಾಧ್ಯ ಆಗೋದಿಲ್ಲ. ಯಾವ ಒಂದು ಭಾವನೆ ಹೇಗಿರ್ಬೇಕು ಆ ರೀತಿ ಇದ್ರೇನೆ ಅದೆಲ್ಲವೂ ಆ ಶ್ರೇಷ್ಠವಾದ ಒಂದು ಶಕ್ತಿ, ಆ ಅಮ್ಮನವರ ಕೃಪೆ ಬರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಪ್ರೀತಿ, ಒಂದು ಮಧುರವಾದ ಮಾತು, ಹಾಗೆ ಅಂತ ಒಳ್ಳೆ ಆಲೋಚನೆ ಇದ್ರೆ ಆ ಹಬ್ಬಕ್ಕೆ ಅಥವಾ ಆ ಪೂಜೆಗೆ ಅಷ್ಟು ಶಕ್ತಿ ಸಿಗದಂಥದ್ದು, ಆ ಮನೆ ಅಷ್ಟೈಶ್ವರ್ಯದಿಂದ ಕೂಡಿರ್ತಕ್ಕಂಥದ್ದು. ಮುಂದೆ ಬರ್ತಕ್ಕಂಥ ಅನಾಹುತಗಳು, ಅಪಘಾತಗಳು, ತೊಂದರೆಗಳು, ಸಮಸ್ಯೆಗಳೆಲ್ಲವೂ ಸಹ ತಂತಾನೆಗೆ ನಿವಾರಣೆ ಆಗ್ತಕ್ಕಂಥದ್ದು. ಏನೆಲ್ಲ ಮಾಡಿ ಇದೆಲ್ಲ ಚೇಷ್ಟೆಗಳು ಅಥವಾ ಕುತಂತ್ರಗಳು ಎಲ್ಲ ಬೇಡವಾದದ್ದು ಮಾಡ್ತಾ ಇದ್ರೆ ಆ ಮನೆಯಲ್ಲಿ ತಾಪತ್ರಯಗಳು ಒಂದರಿಂದ ಒಂದು ಬರ್ತಾನೆ ಇರುತ್ತೆ. ಎಲ್ಲೋ ಆ ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಆ ತರದ ಒಂದು ನೋವುಗಳು ಮತ್ತೆ ಮತ್ತೆ ಕಾಣಿಸ್ಕೊಳ್ತಾ ಇರುತ್ತೆ. ಮಾಡಿದ್ದು ತಪ್ಪು ಯಾರು ಅನುಭವಿಸೋದು ಇನ್ಯಾರು ಆಗ್ಬಿಡುತ್ತೆ. ಅದಕ್ಕೆ ಮನೇಲಿ ಎಲ್ಲರೂ ಸೌಖ್ಯವಾಗಿರ್ಬೇಕು ಅಂದ್ರೆ ಹಬ್ಬದ ಜೊತೆಗೆ ನಗನಗತ ಪ್ರೀತಿಯಿಂದ ಎಲ್ಲಾ ಒಳ್ಳೇದನ್ನ ಒಪ್ಕೊಳ್ತಾ, ಎಲ್ಲರ ಜೊತೆ ಬೆರೀತಾ, ಒಳ್ಳೇದನ್ನ ಪಡ್ಕೊಳ್ತಾ, ಒಳ್ಳೆ ಆಶೀರ್ವಾದನ ಕೊಡ್ಬೇಕು, ಒಳ್ಳೆ ಆಶೀರ್ವಾದನ ಪಡ್ಕೊಳ್ಬೇಕು. ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರ ಜೊತೆ ಸಹ ಬಾಳ್ವೆಯಿಂದ ಇದ್ದು ಒಳ್ಳೆಯ ಮಾತುಗಳನ್ನ ಆಡ್ತಾ ಇದ್ರೆ ಅದಕ್ಕಿಂತ ದೊಡ್ಡ ಪೂಜೆ ಇನ್ನೊಂದು ಇರೋದಿಲ್ಲ. ಮನಸ್ಸು ಶುದ್ಧವಾಗಿದ್ರೆ ಪರಮಾತ್ಮನ ಕೃಪೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಮತ್ತೆ ಇದೆಲ್ಲ ಮಾಡೋಕ್ಕಿಂತ ಮುಂಚೆ ಮನಸ್ಸು ಶುದ್ಧಿ ಆಗಿರ್ಬೇಕು ಅಂತ ಹೇಳಿದ್ವಲ್ಲ, ಇದೆಲ್ಲ ಮಾಡೋಕ್ಕಿಂತ ಮುಂಚೆ ಮನೆನೂ ಸಹ ಶುದ್ಧವಾಗಿರ್ಬೇಕು. ನೆಲಕ್ಕೆ ಗಂಜಲವನ್ನ ಅಥವಾ ಯಾವ್ದಾದ್ರು ತೀರ್ಥವನ್ನ ಅಥವಾ ಗಂಗಾ ಜಲವನ್ನ ಹಾಕಿ, ಉಪ್ಪನ್ನ ಹಾಕಿ, ನೆಲವನ್ನ ಒರೆಸ್ಕೊಂಡು ಧೂಪವನ್ನ ಹಾಕಿ ನಂತರ ಪೂಜೆಯನ್ನ ಮಾಡ್ಕೊಳ್ಬೇಕು. ಒಟ್ಟಿನಲ್ಲಿ ಮನೆಯಲ್ಲೆಲ್ಲ ಶುದ್ಧತೆಯನ್ನ ಕಾಪಾಡ್ಕೊಳ್ಬೇಕು. ಹಾಗೆ ಮನಸ್ಸಿನಲ್ಲೂ ಸಹ ಶುದ್ಧವಾಗಿರ್ಬೇಕು, ಮಾತು ಮೃದುವಾಗಿರ್ಬೇಕು, ಪೂಜೆ ಭಕ್ತಿಯಿಂದ ಇರಬೇಕು, ಎಲ್ಲರ ಜೊತೆ ಒಡನಾಟ ಸುಮಧುರವಾಗಿರ್ಬೇಕು. ಸದಾ ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಕೇಳ್ತಾರೆ, ಒಳ್ಳೇದನ್ನೇ ಮಾಡಿ.